ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ತುಂಬ ದಿನ ಆದಮೇಲೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದನ್ನು ಒಂದು 5ರಿಂದ 6 ನಿಮಿಷ ಇರೋದು. ಸೊ ಎಷ್ಟು ಜನ ನನಗೆ ಲೈವಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ವಿಡಿಯೋ ಯಾಕೆ ಆಗ್ತಾಯಿಲ್ಲ, ನೀವು ಆರಾಮಿದ್ದೀರಾ ಇಲ್ವಾ, ಹೇಗಿದ್ದೀರಾ, ಎಲ್ಲಿದ್ದೀರಾ ನೀವು ಅಂತ ಎಷ್ಟು ಕಮೆಂಟ್ಗಳು ಬಂದಿದೆ ಅಂತ. ಸೊ ವಿಡಿಯೋ ಹಾಕಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ವಿಡಿಯೋ ಹಾಕೋದನ್ನ ಸ್ಟಾಪ್ ಮಾಡಿದ್ದೀನಿ. ಅದರಲ್ಲೂ ನಾನು ಬೇರೆ ಮೊಬೈಲ್ ತೊಗೊಂಡಿದ್ದೀನಿ ಅಂತ ಸೊ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಇದರಲ್ಲಿ ಸ್ವಲ್ಪ ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಅದು ಇಷ್ಟ ಆಗ್ತಾಯಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋದು ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ನೀಟಾಗಿ ಹುಷಾರಾದಮೇಲೆ ಸ್ವಲ್ಪ ಹೆಲ್ತ್ ಎಲ್ಲ ಚೆನ್ನಾಗಾದ್ಮೇಲೆ ವಿಡಿಯೋ ಶುರು ಮಾಡೋಣ ಅಂತ. ಇದು ಮೊನ್ನೆ ಶಿವ ಅವರು ನಾನು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಬಿರ್ಲಾ ಟೆಂಪಲ್ ಅಂತ ಹೇಳ್ಬಿಟ್ಟು, ಕೃಷ್ಣನ ಮಂದಿರ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ತುಂಬ ಜನ ಸೆಕ್ಯೂರಿಟಿ ಇರ್ತಾರೆ ಅಲ್ಲಿ, ವಿಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ. ನಾವು ಆಚೆ ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಬಂದು ಕೂತಿದ್ವಿ. ಆವಾಗ ಸ್ವಲ್ಪ ಶಿವ ಅವ್ರು ವಿಡಿಯೋ ಮಾಡಿಕೊಂಡ್ರು. ಅದಾದಮೇಲೆ ನಾನು ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಜಸ್ಟ್ ಹಾಗೆ ಕೈಯಲ್ಲಿ ಮೊಬೈಲ್ ಇಟ್ಕೊಳ್ಳೋ ಥರ ಹಿಡ್ಕೊಂಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ರಾಧಾಕೃಷ್ಣ ಮತ್ತು ಶಿವಪಾರ್ವತಿ ವಿಗ್ರಹ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒಳಗಡೆನೂ ನೋಡ್ಲಿಕ್ಕೆ ಅಷ್ಟೇ ಅಷ್ಟು ಸುಂದರವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದರೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಬಿಡಲಿಲ್ಲ. ವಿಡಿಯೋ ಮಾಡ್ಕೊಳ್ಳೋಂಗಿದ್ದಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ಕೊತಾ ಇದ್ದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು ಬಿರ್ಲಾ ಮಂದಿರ್ ಕೋಲ್ಕತ್ತಾ ಅಂತ. ಅದರಲ್ಲಿ ಪೂರ್ತಿ ಫೋಟೋಸ್ ಬರುತ್ತೆ. ಆವಾಗ ನಿಮಗೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಇದು ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಆವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಆದರೆ ವಿಡಿಯೋ ಎಲ್ಲ ತಗೊಳಕ್ಕೆ ಬಿಡಲ್ಲ. ಹಾಗೂ ಸೆಕ್ಯೂರಿಟಿ ನಮಗೆ ಬಂದು ಹೇಳಿದ್ರು, ನಾನು ಆ ಕಡೆ ಹೋಗ್ತೀನಿ, ನೀವು ಸ್ವಲ್ಪ ಔಟ್ಸೈಡ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ ಅಂತ. ಸೊ ಆವಾಗ ಸ್ವಲ್ಪ ವಿಡಿಯೋನ ಶೋ ಅವ್ರು ಮಾಡಿಕೊಂಡ್ರು. ಅದಾದಮೇಲೆ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ನನಗೂ ಮನೇಲಿ ಇದ್ದು ಇದ್ದು ತುಂಬ ಬೋರಾಗಿತ್ತು. ತುಂಬ ದಿನ ಆದಮೇಲೆ ದೇವ್ರ ದರ್ಶನ ಮಾಡಿದ್ದು ಒಂಥರ ಖುಷಿ ಕೊಡ್ತು. ನನಗೊಂಥರ ಇಸ್ಕಾನ್ ಟೆಂಪಲ್ಲಿಗೆ ಹೋದಂಗಾಯಿತು. ಅಲ್ಲೂ ಅಷ್ಟೇ ರಾಧಾಕೃಷ್ಣನ ದರ್ಶನ ಮಾಡಿದ್ರೆ ಮನಸ್ಸಿಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ಸುಮಾರು ತಿಂಗಳಿಂದ ಮಾತ್ರೆ, ಆಸ್ಪತ್ರೆ, ಔಷಧಿ ಇದರಲ್ಲೇ ನನ್ನ ಮೈಂಡ್ ಓಡ್ತಾನೇ ಇತ್ತು. ಹಿಂಗೆ ಸ್ವಲ್ಪ ಆಚೆ ಬಂದಾಗ ಅದರಿಂದ ಒಂದು ಗಂಟೆ 2 ಗಂಟೆನಾದ್ರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಅದರಿಂದ ಆಚೆ ಬರ್ಬೋದು. ಇಲ್ಲಾಂದರೆ ಬರೀ ಆ ಮಾತ್ರೆದು ಆಸ್ಪತ್ರೆದು ಯೋಚನೆ ಬರ್ತಾನೇ ಇರುತ್ತೆ ನನಗೆ. ಈ ಕಂಬಿಗಳು ನೀವು ನೋಡ್ತಾ ಇರ್ಬೋದು, ಅದು ಮೊದಲು ಈ ರೋಡ್ಗಳಲ್ಲಿ ಟ್ರೈನ್ ಹೋಗ್ತಿತ್ತಂತೆ. ಸೊ ಇವಾಗ ಅದನ್ನು ತೆಗೆದ್ಬಿಟ್ಟು ಮಾಮೂಲಿ ಬಸ್ಸು ಕಾರ್ಗಳು ಓಡಾಡೋಕ್ಕೆ ಅಂತ ರೋಡ್ಗಳು ಮಾಡಿದ್ದಾರೆ. ಟ್ರೈನ್ ಇವಾಗ ಬೇರೆ ಕಡೆ ಹೋಗುತ್ತೆ. ಸೊ ಆ ಕಂಬಿಗಳು ಮಾತ್ರ ಹಾಗೇ ಬಿಟ್ಟಿದ್ದಾರೆ. ಮಳೆ ಟೈಮಲ್ಲಂತೂ ತುಂಬ ಹುಷಾರಾಗಿ ಹೋಗಬೇಕು. ಇವಾಗ ನೀವು ಮಧ್ಯ ಮಧ್ಯದಲ್ಲಿ ಈ ಥರ ಎಲ್ಲ ಬಿದಿರಿನಿಂದ ಏನೇನೋ ಮಾಡಿದಾರಲ್ಲ, ಅದನ್ನು ನೋಡ್ತಾ ಇರ್ಬೋದು. ಇದೆಲ್ಲ ನೆಕ್ಸ್ಟ್ ಮಂತು ದುರ್ಗಾ ಪೂಜಾ ಅಂತ ಮಾಡ್ತಾರೆ ಇಲ್ಲಿ. ಅದಕ್ಕೋಸ್ಕರ ಎಲ್ಲ ಕಡೆಯೂ ಈ ಥರ ಬಿದಿರು ಕಡ್ಡಿಯಿಂದ ಮಂಟಪಗಳು ಮಾಡಿದ್ದಾರೆ. ಈ ಥರ ಎಲ್ಲ ಕಡೆಯೂ, ತುಂಬ ಕಡೆ, ನಾವಿರೋ ಕಡೆಯೂ ಸುಮಾರು ಹತ್ರ ಇದೇ ಥರದ್ದು ಮಾಡಿದ್ದಾರೆ. ಸೊ ಇಲ್ಲಿ ದುರ್ಗಾ ಪೂಜೆ ಅನ್ನೋದು ತುಂಬ ಗ್ರ್ಯಾಂಡಾಗಿ ನಡೆಯುತ್ತಂತೆ, ಅಷ್ಟು ಜೋರಾಗಿ ಮಾಡ್ತಾರಂತೆ. ಸೊ ಹಾಗಾಗಿ ಈ ಥರ ಎಲ್ಲ ಫುಲ್ಲು ರೋಡ್ಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಅದರದ್ದೇ ಆದಂಥ ಒಂದು ಎಕ್ಸ್ಟ್ರಾ, ಈಗ ನಾವು ಗಣೇಶನ ಕೂರಿಸ್ಬೇಕಾದ್ರೆ ಒಂಥರ ಪೆಂಡಲ್ ಥರ ಎಲ್ಲ ಹಾಕ್ತೀವಲ್ವ, ಆ ಥರ ಇಲ್ಲಿ ಬಿದಿರಿನಿಂದ ಪೆಂಡಲೆಲ್ಲ ಕಟ್ಬಿಟ್ಟು ಚೆನ್ನಾಗಿ ಜೋರಾಗಿ ಗ್ರ್ಯಾಂಡಾಗಿ ಮಾಡ್ತಾರಂತೆ. ನಮಗೆ ಓನರ್ ಹೇಳಿದ್ರು, ಯಾರಾದರೂ ನಿಮ್ಮ ಕಡೆಯಿಂದ ಬರೋರಿದ್ದರೆ ಕರೆಸಿ, ತುಂಬ ಚೆನ್ನಾಗಿದೆ ಇಲ್ಲಿ ನೋಡಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ ದುರ್ಗಾ ಪೂಜೆ ಟೈಮಲ್ಲಿ, ಒಂದು 5-6 ದಿನ ನಡೆಯುತ್ತೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಸ್ಕೂಟಿದು ಟಯರ್ ಚೇಂಜ್ ಮಾಡಿಸ್ಬೇಕಿತ್ತು. ಒಂದು 2-3 ಸಲ ಪಂಚರ್ ಆಗಿತ್ತು. ಹಾಗಾಗಿ ಟಯರ್ನೇ ಚೇಂಜ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಟಯರ್ ಚೇಂಜ್ ಮಾಡಲಿಕ್ಕೆ ಅಂತ ಹೇಳಿ ಕೊಟ್ಟಿದ್ದರು. ಸೊ ಇಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಪ್ರೈಸು, 1300 ಏನೋ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಲೊಕೇಶನ್ ಹಾಕ್ಕೊಂಡು ಬಂದ್ವಿ. ಟ್ರಾಫಿಕ್ ಅಂತೂ ತುಂಬ ಇತ್ತು. ಅದೇ ಕೋಲ್ಕತ್ತಾದಲ್ಲಿ ಒಂದು ಡಾಕ್ಟರ್ ಕೇಸ್ ಆಗಿತ್ತಲ್ಲ, ಸೊ ಅದರದ್ದು ತುಂಬ ಸ್ಟ್ರೈಕ್ ಮಾಡ್ತಾಯಿದ್ದಾರೆ ಅಲ್ಲಂತೂ ಹೆಣ್ಮಕ್ಳು. ಪಾಪ ಹುಡುಗಿಗೆ ಅದು ಯಾವಾಗ ನ್ಯಾಯ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಭಗವಂತನ ಆಶೀರ್ವಾದದಿಂದ ಹುಡುಗಿಗೆ ಆ ಥರ ಅನ್ಯಾಯ ಆಗಿದ್ದಲ್ಲ, ಅದಕ್ಕೆ ನ್ಯಾಯ ಸಿಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ಸೊ ಪಂಚರೆಲ್ಲ ಹಾಕಿಸ್ಕೊಂಡು ರಿಲಯನ್ಸಿಗೆ ಬಂದ್ವಿ. ಇದೇನೇ ನಾವು ಯಾವಾಗೆಲ್ಲ ರೇಷನ್ ತಗೊಳ್ಳೋ ಅಂಥದ್ದು ರಿಲಯನ್ಸ್ ಮಾರ್ಟು. ಬೆಂಗಳೂರಲ್ಲಿ ಏನೆಲ್ಲ ಸಿಗುತ್ತೆ ಅದೆಲ್ಲದೂ ಸಿಗುತ್ತೆ ಅಲ್ಲಿ. ಆದರೆ ರೈಸ್ ಒಂದು ಚೇಂಜ್ ಇರುತ್ತೆ. ನಮ್ಮ ಕಡೆ ಥರ ಸೋನಾ ಮಸೂರಿ ಅಕ್ಕಿ ಕೊಡಿ ಅಂದರೆ ಇಲ್ಲಿ ಯಾರೂ ಕೊಡಲ್ಲ, ಎಲ್ಲ ಬಾಸುಮತಿ ರೈಸು. ಇಲ್ಲೇ ಒಂಥರ ಅಕ್ಕಿ ಡಿಫ್ರೆಂಟು, ಅದು ಅನ್ನ ನಮಗೆ ತಿನ್ನೋಕ್ಕಾಗಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ಆದರೆ ಇನ್ನು ಬಾಕಿದು ಎಲ್ಲ ಸಿಗುತ್ತೆ. ತುಂಬ ದೊಡ್ಡದಾಗಿದೆ ರಿಲಯನ್ಸ್ ಮಾರ್ಟು. ನಮಗೆ ಏನೆಲ್ಲ ಬೇಕು ಎಲ್ಲದನ್ನು ತೊಗೋಬೋದು. ನಾನು ಮೊನ್ನೆ ಇನ್ನು ಆಲ್ರೆಡಿ ತೊಗೊಂಡು ಹೋಗಿದ್ದೆ. ಅಕ್ಕಿ ಒಂದು ತೊಗೊಂಡಿರಲಿಲ್ಲ ನಾನು. ಲಾಸ್ಟ್ ಟೈಮ್ ಸ್ವಲ್ಪ ರೇಷನ್ ಎಲ್ಲ ಜಾಸ್ತಿ ತೊಗೊಬಿಟ್ಟೆ, ಹಾಗಾಗಿ ಜಾಗ ಆಗಲಿಲ್ಲ ಅಂದ್ಬಿಟ್ಟು ಅಕ್ಕಿ ಒಂದು ಬಿಟ್ಟು ಹೋಗಿದ್ವಿ. ಸೊ ಹಾಗಾಗಿ ಇವತ್ತು ಹಾಗೆ ಬಂದ್ವಲ್ಲ, ಮತ್ತೆ ಪದೇ ಪದೇ ಓಡಾಡ್ಲಿಕ್ಕೆ ಆಗಲ್ಲ, ಸ್ವಲ್ಪ ದೂರ ಆಗುತ್ತೆ. ಇದು 11 ಕಿಲೋಮೀಟ್ರ್ ಆಗುತ್ತೆ ನಾವಿರೋ ಹತ್ರಕ್ಕೆ. ಹಾಗಾಗಿ ಹೋಗ್ಬೇಕಾದ್ರೇ ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಎಲ್ಲ ತೊಗೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗ್ಬೇಕಾದ್ರೆ ವಿಶ್ವಕರ್ಮ ಪ್ರಯುಕ್ತ ಇಲ್ಲಿ ಪ್ರಸಾದ ಕೊಡ್ತಾ ಇರ್ತಾರೆ ಎಲ್ಲ ಕಡೆಯೂ. ನೀವು ಎಲ್ಲಿ ಕೂರಿಸಿರ್ತಾರೆ, ಇಲ್ಲಿ ಒಂದು ಹತ್ರ ಕೂರಿಸೋದಲ್ಲ, ಎಲ್ಲ ಕಡೆಯೂ ಕೂರಿಸಿರ್ತಾರೆ. ಪೊಂಗಲ್ ಥರ ಮಾಡಿ ಎಲ್ರಿಗೂ ಪ್ರಸಾದ ಹಂಚ್ತಾ ಇರ್ತಾರೆ. ತುಂಬ ಹೊಟ್ಟೆ ಹಸಿವಾಗಿತ್ತು, ಮಧ್ಯಾಹ್ನ ಬೇರೆ ಊಟ ಆಗಿರಲಿಲ್ಲ. ಸೊ ಹಾಗಾಗಿ ಪ್ರಸಾದ ಇಸ್ಕೊಂಡು ತಿಂದು ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ನಮ್ಮ ಓನರು ಇದೊಂದು ಪ್ರಾಡಕ್ಟ್ ಬಂದಿತ್ತು, ಕೊರಿಯರ್ ಇಸ್ಕೊಂಡು ಇಟ್ಕೊಂಡಿದ್ರು. 331 ರೂಪಾಯಿ ಇದು ಒಂದು ಮಿನಿ ಫ್ಯಾನ್ಗೆ. ತುಂಬ ಅಂದರೆ ತುಂಬ ಸ್ಪೀಡಾಗಿ ಹೋಗುತ್ತೆ, ತುಂಬ ಚೆನ್ನಾಗಿದೆ ಕ್ಯೂಟಾಗಿ. ಬಟ್ ಚಾರ್ಜರ್ ವೈರ್ ಕೊಟ್ಟಿರಲಿಲ್ಲ ಅವರು. ಕೇಬಲ್ ಇಲ್ಲ ಅಂದರೆ ಫ್ಯಾನ್ ಇಟ್ಕೊಂಡು ಏನು ಮಾಡಲಿ ಅಂದ್ಬಿಟ್ಟು ರಿಟರ್ನ್ ಮಾಡಿಬಿಟ್ಟೆ, ಮತ್ತೆ ಬೇರೆ ತೊಗೊಳ್ಳೋಣ ಅಂದ್ಬಿಟ್ಟು. ಮನೆಗೆ ಬಂದು ರೇಷನೆಲ್ಲ ಇಟ್ಬಿಟ್ಟು ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಹಾಗೆ ಔಟ್ ಸೈಡ್ ಬಂದ್ವಿ. ಆಲ್ರೆಡಿ ಮಳೆ ಶುರುವಾಗಿತ್ತು. ಸೊ ಪಾನಿಪುರಿ ತಿಂದ್ಕೊಂಡು ಮನೆಗೆ ಹೋದ್ವಿ. ಬೆಳಗ್ಗೆ ಎದ್ದು ಶಿವರಿಗೆ ಟೀ ಮಾಡಿಕೊಟ್ಟೆ, ಹಾಗೆ ಬ್ರೆಡ್ ತಿಂದುಬಿಟ್ಟು ಸ್ವಲ್ಪ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಹಾಸಿಗೆ ಎಲ್ಲ ಎತ್ತಾಕಬೇಕು. ಕೆಳಗಡೆ ಮಲ್ಕೊಳ್ಳೋದ್ರಿಂದ ಸ್ವಲ್ಪ ಹಾಸಿಗೆಗಳು ಎವ್ರಿಡೇ ತೆಗಿಯೋದು ಹಾಕೋದು ಮಾಡ್ತಾನೆ ಇರಬೇಕು. ನೆನ್ನೆ ತೊಗೊಂಬಂದಿರೋ ಅಂಥ ತರಕಾರಿಗಳನ್ನೆಲ್ಲ ಒಂದು ಪೇಪರ್ ಹಾಕ್ಬಿಟ್ಟು ಕೆಳಗಡೆ ಹಾಕಿದ್ದೀನಿ. ಸೊ ಇವಾಗ ಏನಂತಂದರೆ ಒಂದು ಫ್ರಿಜ್ ಇಲ್ಲ, ಸೊ ಹಾಗೆ ನಾರ್ಮಲಾಗಿ ತರಕಾರಿನ ಯೂಸ್ ಮಾಡೋದು, ಅದು ಒಂಥರ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ. ಸೊ ಡಾಕ್ಟರು ಹೇಳಿದ್ರಲ್ಲ, ಹೋಟೆಲ್ ಐಟಮ್ ಎಲ್ಲ ತಿನ್ನಬಾರ್ದು, ಜಾಸ್ತಿ ಜಂಕ್ ಫುಡ್ ಎಲ್ಲ ತಿನ್ನಬಾರ್ದು ಅಂತ. ಸೊ ಅದರಲ್ಲಿ ಇದು ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾವು ಯಾವಾಗಿಂದಾದ್ರೂ ತಿಂತಾ ಇರ್ತೀವಿ. ಸೊ ಇಲ್ಲಿ ವಿತೌಟ್ ಫ್ರಿಜ್ಜು ಎಲ್ಲ ತರಕಾರಿನೂ ಹಾಗೆ ಫ್ರೆಶ್ ಆಗಿರುತ್ತೆ. ಒಂದು 2-3 ದಿನದವರೆಗೂ ಆರಾಮ್ಸೆ ಅದನ್ನು ತರಕಾರಿ ತಿನ್ಬೋದು. ಸೊ ಪಾತ್ರೆಗಳೆಲ್ಲ ಹಾಗಾಗೆ ಬಿಟ್ಬಿಟ್ಟಿದ್ದೀನಿ. ತಿಂಡಿ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಟೊಮೆಟೊ ಕಟ್ ಮಾಡಿಟ್ಟೆ. ಶೂ ಅವರು ಟೈಮ್ ಆಯಿತು ಅಂದ್ಬಿಟ್ಟು ಹಾಗೆ ಕಾಫಿ ಕುಡಿದು ಹಣ್ಣು ತಿಂದ್ಬಿಟ್ಟು ಹೋದರು. ನಾನು ಅಲ್ಲೇ ತಿನ್ಕೋತೀನಿ, ನೀನು ನಿಧಾನಕ್ಕೆ ಇದು ಮಾಡ್ಕೊತ. ಆಲ್ರೆಡಿ ಮಳೆ ಶುರುವಾಗಿತ್ತು. ನಂಗೆ ಮಳೆ ಟೈಮಲ್ಲಿ ಸ್ವಲ್ಪ ಪೇಯ್ನ್ ಜಾಸ್ತಿ ಆಗುತ್ತೆ, ಯಾಕಂದರೆ ನನಗಿನ್ನ ಅದು ಗಾಯನೇ ಇನ್ನೂ ಹುಷಾರಾಗಿಲ್ಲ, ಸ್ವಲ್ಪ ಜಾಸ್ತಿ ಪೇಯ್ನ್ ಬರುತ್ತೆ. ಮೇಲ್ಗಡೆ ಪೂರ್ತಿಯಾಗಿ ಕ್ಯೂರ್ ಆಗಿದೆ, ಒಳಗಡೆ ಅಂತೂ ತುಂಬ ನೋವು ಬರುತ್ತೆ. ಯಾಕಂದರೆ ಇನ್ನು ಮಾತ್ರೆಗಳು ಬೇರೆ ಖಾಲಿಯಾಗಿದೆ, ಒಂದು 3-4 ದಿನ ಆಯಿತು. ಹೇಮಂಗೆ ಹೇಳಿದ್ದೆ ಕಳ್ಸೋಕ್ಕೆ ಅಂತ, ಕಳಿಸಿದ್ದಾಳೆ. ಅದು ಬರೋವರೆಗೂ ಸ್ವಲ್ಪ ರೆಸ್ಟ್ ತೊಗೊಂಡು ನಿಧಾನಕ್ಕೆ ಕೆಲಸಗಳು ಮಾಡ್ಕೋಬೇಕು ನಾನು. ಆಚೆ ಕಡೆಯಿಂದ ನೋಡಿ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಗ್ರೀನರಿ ಇದೆ, ಆದರೆ ಸೊಳ್ಳೆಗಳ ಕಾಟ ಜಾಸ್ತಿ. ರಾತ್ರಿ ಆಯಿತು ಅಂದರೆ ಸ್ವಲ್ಪ ಭಯನೂ ಆಗುತ್ತೆ, ಹಾವುಗಳು ಬರುತ್ತೆ ಅಂತ ಎಲ್ಲ, ಏನೇನೋ ಪ್ರಾಣಿಗಳೆಲ್ಲ ಓಡಾಡ್ತಿರ್ತವೆ ಅಂತ ಹೇಳ್ತಾ ಇರ್ತಾರೆ. ಅವಾಗಂತೂ ಇದ್ದಿದ್ದೂ ಭಯ ಆಗುತ್ತೆ. ಏನು ಮಾಡೋಂಗಿಲ್ಲ, ಬಂದಿದ್ದೀವಿ ಅಂತ ಅಂದಮೇಲೆ ಇರಲೇಬೇಕು. ಆದರೆ ವಾತಾವರಣ ಚೆನ್ನಾಗಿರುತ್ತೆ ಮಳೆ ಬಂದಾಗ, ಆಚೆ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನಾನು ಬಟ್ಟೆಗಳೆಲ್ಲ ಒಣಗಾಕೋದಾದರೆ ಇಲ್ಲಿ ದಾರ ಕಟ್ಕೊಂಡಿದ್ದೀನಲ್ಲ, ಇಲ್ಲೇ ಒಣಗಾಕೋತೀನಿ. ಮೊದಲೆಲ್ಲ ಮೇಲೆ ಹಾಕೋತಿದ್ದೆ, ಇವಾಗ ಎಲ್ಲ ರೆಡಿ ಆಗಿದೆಯಲ್ಲ ಇಲ್ಲೇ ಹಾಕೋತೀನಿ. ಶಿವು ಅವರು ಕೂಡ ಡ್ಯೂಟಿಗೆ ಹೋದರು. ಅವ್ರು ಡ್ಯೂಟಿಗೆ ಹೋದ ತಕ್ಷಣವೇ ಈ ಒಂದು ಗೇಟ್ ಹಾಕೊಂಬಿಟ್ಟು ಒಳಗಡೆ ಸೇರ್ಕೊಂಡ್ಬಿಡ್ತೀನಿ ನಾನು. ಸೊ ಇದಿಷ್ಟು ನಮ್ಮ ಮನೆ ಮುಂದೆಗಡೆದು ತುಂಬ ಒಂದು 2-3 ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಮನೆ ಏನಿದೆ ಇದು ಏನೋ ಸರ್ಕಾರಕ್ಕೆ ಸೇರಿದಂತೆ, ಹಾಗಾಗಿ ಅವ್ರ ಮನೆ ಕಟ್ಟಿರೋದನ್ನ ಉಳಿಸ್ಬಿಟ್ಟು ಅಲ್ಲಿ ಕಾಂಪೌಂಡ್ ಥರ ಮಾಡಿದ್ದಾರೆ ನೋಡಿ ಕಟ್ಟಿಗೆಲಿ. ಅವಾಗಿನ ಕಟ್ಟಿಸ್ತಾ ಇದ್ರಂತೆ, ಅದನ್ನು ಬಂದು ಅಳತೆ ಮಾಡಿ ಆ ಕಟ್ಸಿರೋ ಮನೆನೇ ಒಡೆದ್ಬಿಟ್ಟು ಆ ಥರ ಬೇಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಏನೇನೋ ಬರ್ದು ಅಂಟಿಸ್ಬಿಟ್ಟು. ಸೊ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ಹೇಗಿತ್ತು ಈ ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಲೈಕ್ ಮಾಡಿ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರು ಎಲ್ರಿಗೂ thank you so much. So ಇನ್ನು ಮುಂದೆ ನೋಡೋಣ, ಆದಷ್ಟು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಇಲ್ಲಿರೋವರೆಗೂ ಆಗಲ್ಲ ನನಗೆ ವಿಡಿಯೋ ಮಾಡೋಕ್ಕೆ. ನೋಡೋಣ ಬೆಂಗಳೂರಿಗೆ ಹೋದ್ಮೇಲೆ. Thank you for watching. Love you all. Take care.